ನಮಸ್ಕಾರ ಚಂದ್ರು. ನೋಡಿ, ನಾನಿಲ್ಲಿ ತೋರಿಸ್ತಾ ಇರೋದು ನೇತಾಜಿಟ್ರೇಡರ್ಸ್. ನೋಡಿ, ಇವತ್ತು ಬೆಂಕಿಗೆ ಅನಾಹುತ ಆಗಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದಂತಹ ಮೆಟೀರಿಯಲ್ ಎಲ್ಲ ಹೊರಟೋಗಿದೆ. ಫೈರ್ ಕೂಡ ಬಂದು ಸಹಕಾರ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಬಹುಶಃ ಗೋಡೆ ಎಲ್ಲ ಒಡೆದು ಒಳಗಡೆ ಇದು ಮಾಡಿಸಿ ಎಲ್ಲ ಭಾಳ ಶ್ರಮಪಟ್ಟು ನಿಲ್ಲಿಸಿದ್ದಾರೆ ಅನಾಹುತನ. ಆದರೂ ಕೂಡ ಲಕ್ಷ ಲಕ್ಷಗಟ್ಟಲೆ ಮುಗಿದು ಹೋಗಿರೋ ಕಥೆಯಾಗಿದೆ. ಇದನ್ನು ನೋಡಿ ಭಾಳ ಬೇಜಾರಾಗ್ತಾ ಇದೆ. ಏನು ಅನಿವಾರ್ಯ ಆಗಿದೆಯೋ ಇಲ್ಲ ಬೇರೆ ಥರದಲ್ಲಾಗಿದೆಯೋ ಇಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿದೆಯೋ ಇದನ್ನು ಪರಿಶೀಲನೆ ಮಾಡಬೇಕಾಗಿ ನನ್ನ ಒಂದು ಕೋರಿಕೆ. ಏಕೆಂದರೆ ಭಾಳ ಬೇಜಾರಾಯಿತು ನೋಡಿ, ಗೋಡೆ ಎಲ್ಲ ಓಪನ್ ಮಾಡಿ ತೆಗೆದಿದ್ದಾರೆ. ನೋಡಿ, ಇಲ್ಲೆಲ್ಲ ಪಾಪ ಸಾರ್ವಜನಿಕರು ಬಂದು ನೋಡ್ತಾ ಇದ್ದಾರೆ, ಬೇಜಾರು ಮಾಡ್ಕೊತ ಇದ್ದಾರೆ. ಇದ್ದರೆ ಕಿತ್ಕೊಂಡು ತಿನ್ಬೋದು, ಇಲ್ಲಾಂದರೆ ಏನು ಮಾಡೋದು ಹೇಳ್ರಿ. ಹಾಂ, ನೋಡಿ, ಈ ಥರ ಎಲ್ಲ ಭಾಳ ಬೇಜಾರಾಗ್ತಾಯಿದೆ. ಇದನ್ನು ನೋಡಿ ಅವರಿಗೆ ಮುಂದೆ ಆದರೂ ನೇತಾಜಿಟ್ರೇಡರ್ಸ್ ಅವರಿಗೆ ಒಳ್ಳೆಯದಾಗಲಿ ಎಂದು ನಾನು ಆಶಿಸ್ತೇನೆ. ನಮಸ್ಕಾರ. ಜೈ ಕನ್ನಡ, ಜೈ ಭಾರತ.